ಯಾರಿಗೂ ಕಾಣದಂತೆ ಹೂವಿನ ಬಾಣವನ್ನ ಹೊಡೆದು ಬೆಳಗಾಗುವುದರಲ್ಲಿ ಇನ್ಸ್ಟಾಗ್ರಾಮ್ ತುಂಬೆಲ್ಲ ತನ್ನ ಕಂಠದಿಂದ ಸದ್ದು ಮಾಡ್ತಾ ಇದ್ದಾಳೆ ಈ ಯುವತಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ.
ಈ ಹಿಂದೆ ಪ್ರಯಾಗ್ರಾಜಲ್ಲಿ ನಡೆದಿರ್ತಕ್ಕಂಥ ಕುಂಭಮೇಳದಲ್ಲಿ ಬಡ ರುದ್ರಾಕ್ಷಿ ಮಾರುವಂತಹ ಯುವತಿ, ನೀಲಿ ಕಣ್ಣಿನ ಯುವತಿ ಮೊನಾಲಿಸಾ ಬೆಳಗಾಗುವುದರಲ್ಲಿ ಇಡೀ ದೇಶಕ್ಕೆ ವೈರಲ್ ಆಗಿದ್ದು ನಾವು ಇಲ್ಲಿ ನೆನಪಿಸಿಕೊಳ್ಬಹುದು. ಅದೇ ರೀತಿ ಕೂಡ ಇವತ್ತು ನಾವು ಇದೊಂದು ಏನೋ ಒಂದು ಮುಗ್ಧ ಯುವತಿ ತಾನು ಹಾಡಿರ್ತಕ್ಕಂಥ ಹೂವಿನ ಬಾಣದಂತೆ ಯಾರಿಗೆ ಕಾಣದಂತೆ ಅನ್ನುವಂತ ಒಂದು ಸಾಂಗ್ ಸಿಕ್ಕಾಪಟ್ಟಿ ವೈರಲ್.
ಬಂದ ಮೇಲೆ ಬಾಕಿ ಮಾತೇನು?
ಈ ಒಂದು ಹಾಡನ್ನ ತನ್ನ ಸೊಗಸಾದ ಕಂಠದಿಂದ ಹಾಡಿರ್ತಕ್ಕಂಥ ಈ ಸಹೋದರಿ ಇನ್ಸ್ಟಾಗ್ರಾಮ್ ತುಂಬೆಲ್ಲ ಮಿಲಿಯನ್ ಗಂಟ್ಲೆ ವ್ಯೂಸ್ ಈ ಒಂದು ಹಾಡಕ್ಕೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರ್ತಕ್ಕಂಥ ಈ ಸಹೋದರಿಯನ್ನ ನಾವು ಭೇಟಿಯಾಗೋಣ, ಅವರನ್ನ ಮಾತಾಡ್ಸ್ಕೊಂಬರೋಣ ಬನ್ನಿ. ನಿತ್ಯ ಅವರೇ, ನಮ್ಮ ಬದುಕಿನ ಭಂಡಾರ ಚಾನಲ್ಗೆ ತಮಗೆ ಸ್ವಾಗತ. ತಮ್ಮ ಪರಿಚಯವನ್ನ ಮಾಡಿಕೊಳ್ಳಿ.
ನಮಸ್ತೆ ಸರ್, ನನ್ನ ಹೆಸರು ಬಂದು ನಿತ್ಯಶ್ರೀ ಅಂತ. ನಾನ್ ಬಂದು KR ಪೇಟೆ ಹತ್ರ ಇರೋ ಮೊಸಳೆಕೊಪ್ಪಲು ಗ್ರಾಮದವಳು. ಮಹಾರಾಣಿ ಕಾಮರ್ಸ್ ಕಾಲೇಜಲ್ಲಿ BBA ಓದ್ತಿದ್ದೀನಿ.
ನಿತ್ಯ ಅವರೇ, ಈ ಒಂದು ಸಾಂಗ್ ನಿಮಗೆ ಹಾಡ್ಬೇಕಂತ ಬಂದಿದ್ದು ಹೇಗೆ ಅಂತ ಹಿನ್ನೆಲೆ ಹೇಳಕ್ ಸಾಧ್ಯನಾ?
ಒಂದು ಫ್ರೆಂಡ್ಸ್ ಗ್ರೂಪ್ ಅಟೆಂಪ್ಟ್ ಅಲ್ಲಿ ನಾನು ಆಡ್ತಿದ್ದಾಗ ಒಂದು ಫನ್ಗೋಸ್ಕರ ಆಡ್ತಿದ್ದೆ. ಅವಾಗ ಅವಾಗ ಹೇಳ್ತಿದ್ದೆ ಹಾಸ್ಟೆಲ್ ಅಲ್ಲಿ, ನನ್ ಜೊತೆ ಇರೋರು ಖುಷಿ ಪಡ್ಲಿ ಅಂತ ಈ ಸಾಂಗ್ ಹೇಳ್ತಿದ್ದೆ.
ನಿಮ್ ಸಾಂಗ್ ಇವಾಗ ಇನ್ಸ್ಟಾಗ್ರಾಮ್ ದಲ್ಲಿ ತುಂಬಾ ಟ್ರೆಂಡಿಂಗ್ ಆಗ್ತಾ ಇದೆ. ಇದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದೆಲ್ಲ ಆಗಿದೆ. ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಟ್ರೋಲರ್ಸ್ ಎಲ್ಲ ಟ್ರೋಲ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ಮುಂದೆ ಬೇರೆ ಬೇರೆ ವೇದಿಕೆಗಳಲ್ಲಿ ತಮಗೆ ಅವಕಾಶ ಸಿಕ್ಕರೆ ಖುಷಿ ಆಗುತ್ತಾ?
ಅವಕಾಶ ಸಿಕ್ಕಿದ್ರೆ ಪ್ರಯತ್ನ ಪಡ್ತೀನಿ, 100% ಪ್ರಯತ್ನ ಪಡ್ತೀನಿ ನಾನು.
ಈ ತರ ಇನ್ನೂ ಎಷ್ಟು ಸಾಂಗ್ಗಳು ನಿಮ್ಮ ಹತ್ತಿರ ಇವೆ?
ಎರಡಿದೆ.
ಓಕೆ, thank you ನಿತ್ಯ ಅವರೇ, ಆಲ್ the best.